ವೈದ್ಯನ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವು, ಆಸ್ಪತ್ರೆ ಮುಂದೆ ಶವವಿಟ್ಟು ಸಂಬಂಧಿಕರು ಹಾಗೂ ಸಾರ್ವಜನಿಕರಿಂದ ಪ್ರತಿಭಟನೆ. ಚಿಕ್ಕನಾಯಕನಹಳ್ಳಿ ಚಾಲುಕ್ಯ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಕುಪ್ಪೂರು ಗ್ರಾಮದ ಇಪ್ಪತ್ತೆಂಟು ವರ್ಷದ ಸಿಂಧು ಎಂಬ ಬಾಣಂತಿ ಸಾವನ್ನಪ್ಪಿದ್ದು, ಈ ಸಾವಿಗೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಎಂದು ಬಾಣಂತಿ ಸಂಬಂಧಿಕರು ಆಸ್ಪತ್ರೆ ಮುಂದೆ ಶವವಿಟ್ಟು ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಮಧ್ಯಾಹ್ನ ಹಾಸ್ಪಿಟಲ್ಗೆ ದಾಖಲು ವಾಂತಿಯಾಗುತ್ತಿದೆ ಎಂದು ಚಾಲುಕ್ಯ ಹಾಸ್ಪಿಟಲ್ ದಾಖಲಾಗಿದ್ದು, ಐಸಿಯು ಘಟಕದಲ್ಲಿ ಸುಮಾರು ಹೊತ್ತು ಚಿಕಿತ್ಸೆ ನೀಡಿ ಸಂಜೆ ಎಂಟು ಗಂಟೆಗೆ ಬೇರೆ ಹಾಸ್ಪಿಟಲ್ಗೆ ಹೋಗಿ ಎಂದು ಹೇಳಿದ ವೈದ್ಯರು ಬೇರೆ ಆಸ್ಪತ್ರೆಗೆ ಸಾಗುವ ಮಾರ್ಗ ಮಧ್ಯೆ ಸಾವನ್ನಪ್ಪಿರುವ ಬಗ್ಗೆ ತಿಳಿದ ಸಂಬಂಧಿಕರು ಕೆಬಿ ಕ್ರಾಸ್ ಇಂದ ವಾಪಸ್ ಬಂದು ಶವ ತೆಗೆದುಕೊಂಡು ಬಂದು ಹಾಸ್ಪಿಟಲ್ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳಕ್ಕೆ ಆಸ್ಪತ್ರೆ ಎಂಡಿ ಬರಬೇಕು ಹಾಗೂ ಶಾಸಕರು ಸ್ಥಳಕ್ಕೆ ಬಂದು ನಮಗೆ ನ್ಯಾಯ ಕೊಡಿಸಬೇಕು ಎಂದು ಪ್ರತಿಭಟನಾ ನಿರತರು ಪೊಲೀಸರಿಗೆ ಒತ್ತಾಯಿಸಿದರು. ಸ್ಥಳಕ್ಕೆ ಚಿಕ್ಕನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಸಿದ್ದು. ಏನ್ ಕೇಳಿದ್ರೆ ಇಲ್ಲ ಅಂತಿದ್ದೆ, ಇಲ್ಲ ಅಂತ ಹೇಳ್ತಿರ್ಲಿಲ್ಲ ಅಲ್ಲಿ.
ಹಾಂ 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 ಹ್ಞೂ. ಏ, ನಮ್ಮ ಹುಡುಗ ಮಗ ಎಲ್ಲಿ? ನಿಮ್ಮ ಮಗ ಎಲ್ಲಿ? ಸುನಿ ಕಟ್ ಮಾಡೋರು ಅವರು ಅದು ಹೆಂಗೆ?
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ಏನು ಕೊಟ್ಟಿರೋ ಟ್ರೀಟ್ಮೆಂಟ್ ಡಾಕ್ಟರ್ ಬರೋದಲ್ಲ, ಈ ಹಾಸ್ಪಿಟ್ಲ್ ಎಂ ಡಿ ಬರ್ಬೇಕು ಮೇನ್ ಇಲ್ಲಿ. ಕರೆಕ್ಟ್ ಕರೆಕ್ಟ್ ಅಲ್ವಾ ಸರ್? ಡಾಕ್ಟರ್ ಎಂ ಡಿ ಬರ್ಬೇಕು ಮೇನ್, ಹಾಸ್ಪಿಟ್ಲ್ ಎಂ ಡಿ ಬರ್ಲಿ ಇಲ್ಲಿ. ಅವ್ರು ಉತ್ತರ ಕೊಡ್ಲಿ ಅವ್ರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಈ ಭ್ರಷ್ಟ ಆಸ್ಪತ್ರೆಗೆ, ಇಲ್ಲಿನ ಆಡಳಿತ ವೈದ್ಯಾಧಿಕಾರಿಗೆ, ಇಲ್ಲಿನ ಡಾಕ್ಟರ್ಗಳಿಗೆ, ಒಬ್ಬ ಬಡ ಬಡ ಹೆಣ್ಣು ಮಕ್ಕಳ ಜೀವ ತೆಗೆದಂತ ಆಸ್ಪತ್ರೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾವು ತುಮಕೂರು ಕರ್ಕೊಂಡು ಹೋಗ್ರಿ ಅಂತ ಕೇಳ್ತಾರೆ ಸೊಳ್ಳೆ ಮಕ್ಕಳು ಅವರು. ಹಾಂ, ಸತ್ತ ಮೇಲೆ ಹೇಳಿರೋದು. ಇನ್ನು ಆಟೋರ ಹೊಡಿತೈತೆ, ಹೋಗ್ರಿ ತುಮಕೂರಿಗೆ ಕರ್ಕೊಂಡು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೇಳಿದ್ರೆ ನಾವು ಹೋಗ್ತಿಲ್ವಾ ಸರ್? ಯೋಚನೆ ಮಾಡಿ. ಕುತ್ಕೋ ಕುತ್ಕೋ, ಇನ್ನೂ ಮೂರು ದಿನ ಆಗ್ರಿ ಕುತ್ಕೋ, ಅದಕ್ಕೇನು ಬೇಡ, ನೀನು ಕುತ್ಕೋ. ನೀನು ನೀನು ಯಾರು ಮಾತಾಡ್ಬೇಡ.
ಅಲ್ಲಿ ಬಾಣಂತಿ ಇದೆ ಸರ್.
ನೀವೇನು ಹೇಳ್ತಾ ಟೆನ್ಷನ್ ತಗೋಬೇಡ್ರಿ, ಏನು ಚೆನ್ನಾಗಿರ್ತಾಳೆ ಏನಂದ್ರು. ನಾನು ಆಕ್ಷನ್ ಆಗ್ತಾಗ ಒಂದ್ಸತಿ ಹೋಗಿ ನೋಡಿದಾಗ ಪಾಪ ಏನು ಅಂತಂದ್ರು, ಆಕ್ಷನ್ ತೆಗಿಯಂಗಿಲ್ಲ ಸರ್ ಅಂತಂದ್ರು. ಆ ಪಾಪ ಏನು ಅಂತಂದ.
ಐಸೂರಲ್ಲಿ ಇಟ್ಟಿದ್ರಾ? ಐಸೂರಲ್ಲಿ ಇಟ್ಟಿದ್ರಾ?
ಐಸೂರ್ನಲ್ಲೇ ಸರ್, ಬಾಣ್ತಿ ತಗೊಂಡೋಗಿ ಐಸೂರ್ನಲ್ಲಿ ಇಡ್ತಾರೆ ಸರ್. ಎರಡೂವರೆ ತಿಂಗಳದ ಎರಡೂವರೆ ತಿಂಗಳು ಮಗ ಅಲ್ಲೇ ಐತೆ ನೋಡಿ.
ನೋಡಿದೆ ನೋಡಿದೆ ಬಿಡಿ.
ಬಾಣ್ತಿ ತಗೊಂಡೋಗಿ ಐಸೂರ್ನಲ್ಲಿ ಇಡ್ತಾರೆ ಸರ್, ಗೋಲ್ಡ್ ಅಲ್ವಾ ಸರ್?
ನಡಕ್ತಿದ್ಲು ಸಾ.
ನಡುಗ್ತಾ ಇಲ್ಲ.
ಒಪ್ಪೇಡಿ ನೀವು.
ಆ ಜಾಗಕ್ಕೆ ಈ ಜಾಗ ಬಿಟ್ಟು ಅವರಿಬ್ಬರು ಬರ್ತಕ್ಕಂಥ ಎಂಟ್ರಿ ಆಗಲ್ಲ. ಈ ಜಾಗ ಬಿಟ್ಟು ಕಲ್ಲೆಲ್ಲ ಬೇಕಾದ್ರೆ ನೀವು ಬಡಿ ಬಳದ್ ಕಳ್ಸಂಗಿದ್ರೆ ಕಳ್ಸಿ. ಅಲ್ಲ ನಿಮ್
ಸರ್ ಕೇಳಿ ಸರ್, ಸರ್ ಸರ್ ನಾನೊಂದು ಮಾತು ಹೇಳ್ತೀನಿ.
ಚೆನ್ನಾಗಿದ್ದಾಳೆ, ಜ್ಯೂಸ್ ಕುಡ್ದ ಚೆನ್ನಾಗಿದ್ದಾಳೆ ಅವಳು. ಹಂಗೆ ಐಸು ಇದ್ರಲ್ಲಿ ಮೇಡಮ್ ಮುಸ್ರೆ ಹಾಕಿ ಹಿಂಗೆ ಎಳಿತಾಳೆ ಅಂದೆ. ಏನಿಲ್ಲ, ಇನ್ನು ಅರ್ಧ ಗಂಟೆಲಿ ಚೆನ್ನಾಗ್ ಆಗ್ತಾಳೆ ಅಂತ ಅಂದ್ರು ಸಹ. ಇಲ್ಲ ನಿಮ್ಗೆ
ಜನರಲ್ ಅಲ್ಲಿ ಶಿಫ್ಟ್ ಮಾಡ್ತೀವಿ ಅಂತ ಕೇಳಿ ಸರ್.
ಆ ನನ್ ಮಗ ಯಾರವ, ನಿನ್ ಮಗಳು ಸತ್ತಿಲ್ಲ ಹೋಗಮ್ಮ, ಯಾಕೆ ಹಿಂಗ್ ಬಡ್ಕಂತೀಯ ಅಂತಾನೆ ಅವನು. ಯಾರು ಡಾಕ್ಟ್ರು? ನಿನ್ ಮಗಳು ಇನ್ನೂ ಸತ್ತಿಲ್ಲ ಹೋಗು.
ಬರ್ತಕ ಬರ್ಲಿ ಇಲ್ಲಿಗೆ.
ಬರ್ಲಿ ಬರ್ಲಿ.
ಸತ್ತಿಲ್ಲ ಡಾಕ್ಟ್ರ್ ಯಾಕನ್ನಪ್ಪ, ಡಾಕ್ಟ್ರ್ ಯಾಕೆ ಹಿಂಗ್ ಬಡ್ಕಂತೀಯ? ನಿನ್ ಮಗಳು ಸತ್ತಿಲ್ಲ ಹೋಗು ಅಂತಾನೆ.
ಅವ್ನು ಯಾರು ಬರ್ಲಿ ತಗೊಳ್ಳಿ.
ಇನ್ನು ಜೀವ ಐತೆ ಕಣಮ್ಮ ಅಂತಾನೆ. ನಾವ್
ಅವ್ನು ಯಾರು ನೋಡ್ದನ್ ಡಾಕ್ಟ್ರು ಬರ್ಲಿ.
ಯಪ್ಪ, ನಾವ್ ಒಬ್ಳೆ ಮಗಳು ಕಣಪ್ಪ.
ನಾನು ಈ ಏಳು ಗಂಟೆಗೆ ಗಂಜಿ ಕಾಯಿ
ಒಬ್ಳೆ ಮಗಳು.
ನಿರ್ಲಕ್ಷ್ಯಕ್ಕೆ ಇದು ಕಾರಣ, ಅದೆಲ್ಲ ಎರಡು ಮಾತಿಲ್ಲ. ನಮ್ಮ ತಾಯಿ ಈಗ ನೋಡಿ, ನಮ್ಮ ಊರ್ ಪಕ್ಕದಲ್ಲಿ ಕುಪ್ಪೂರವ್ರು, ಇವ್ರು ಪಾಪ ಕೂಲಿ ಕಾರ್ಮಿಕರು. ಬೆಳಿಗ್ಗೆ ಎರಡು ಗಂಟೆಲೆ ನಮ್ಮ ಕೈಲಿ ಆಗಲ್ಲ ಅಂತ ಬೇರೆ ಆಸ್ಪತ್ರೆ ರೆಫರ್ ಮಾಡಿದ್ರೆ ತುಮಕೂರ್ಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗೋರು. ಇದು ಆಸ್ಪತ್ರೆ ವೈಫಲ್ಯ ಮತ್ತು ಇಲ್ಲಿನ ಡಾಕ್ಟ್ರೇ ವೈಫಲ್ಯ ಕಾರಣ.
ಏನಿದೆ ನನಗೆ ಕೊಡಿ, ನಾನು ಇನ್ವೆಸ್ಟಿಗೇಷನ್ ಮಾಡಕ್ ನಾನು ರೆಡಿ ಇದ್ದೀನಿ, ಅರ್ಥ ಆಯ್ತಲ್ಲ?
ನಾವು ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕಿಲ್ಲ ಅಂತಲ್ಲ ಸರ್, ಸಾಹೇಬರು ಬರ್ಬೇಕು, ನಮ್ಮ ಎಮ್ ಎಲ್ ಎ ಸಾಹೇಬರು.
ಈಗ ಎಮ್ ಎಲ್ ಎ ಸಾಹೇಬರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಬೇಡ ಸರ್, ಅವ್ರು ಹೇಳ್ಬೇಕು. ನನ್ನ ಜೀವನ ಏನು ಅನ್ನೋದು ಅವ್ರಿಗೆ ಅವ್ರಿಗೆ ಗೊತ್ತು.
ಡಾಕ್ಟರ್ ಬರ್ತಕ್ಕಿಲ್ಲ, ಸುಬ್ಬು ಬೇಡ.
ದೀಪ.
ಬರ್ತಾ ತಡಿ, ಸ್ಟೇಷನ್ ತಗೋ.
ಏ ಅಲ್ಲಿ
ಫೋನ್ ಮಾಡು ಒಂದ್ಸತಿ.
ಅವ್ರು.